ಬೆಂಗಳೂರಲ್ಲಿ ನಮ್ಮ ಮನೆ ನಲ್ಲಿಯಲ್ಲಿ ನೀರು ಬರುತ್ತೆ ಅಂದ್ರೆ ಅದರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ಆ ನೀರು ಎಲ್ಲಿಂದ ಬರುತ್ತೆ? ನೂರು ಕಿಲೋಮೀಟರ್ ಪ್ರಯಾಣ ಮಾಡಿ ನಮ್ಮ ಮನೆಗೆ ಹೇಗೆ ತಲುಪುತ್ತೆ? ಆಮೇಲೆ ನಮ್ಮ ವಾಟರ್ ಬಿಲ್ಲನ್ನ ಹೇಗೆ ಲೆಕ್ಕ ಹಾಕ್ತಾರೆ? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಣ. ಹೌದು, ನೀವು ಕೇಳಿದ್ದು ನಿಜಕ್ಕೂ ಸತ್ಯ. ನಾವು ಬಳಸೋ ಒಂದೊಂದು ಹನಿ ನೀರು ಕೂಡ ನಮ್ಮ ಮನೆ ತಲುಪೋಕೆ ಒಂದು ದೊಡ್ಡ ಇಂಜಿನಿಯರಿಂಗ್ ಸಾಹಸವನ್ನೇ ಮಾಡಿ ಬಂದಿದೆ. ಏನಿದು ಅದರ ಅದ್ಭುತ ಪಯಣ? ಬನ್ನಿ ನೋಡೋಣ. ನೋಡಿ, ಬೆಂಗಳೂರಿಗೆ ಅಂತ ತನ್ನದೇ ಆದ ಯಾವುದೇ ದೊಡ್ಡ ನದಿ ಇಲ್ಲ. ಅದಕ್ಕೆ ನಮ್ಮೆಲ್ಲರ ನೀರಿನ ಮೂಲ ಎಲ್ಲಿದೆ ಅಂದ್ರೆ ಸುಮಾರು ನೂರು ಕಿಲೋಮೀಟರ್ ದೂರ ಇರೋ ಕಾವೇರಿ ನದಿ. ಅಷ್ಟು ದೂರದಿಂದ ನೀರನ್ನ ಇಲ್ಲಿಗೆ ತರೋದು ಅಂದ್ರೆ ಸುಮ್ನೆನಾ? ಕಾವೇರಿ ನದಿಯಿಂದ ನಮ್ಮ ಬೆಂಗಳೂರು ನಗರಕ್ಕೆ ನೀರು ತರಬೇಕಂದ್ರೆ ಅದನ್ನ ಬರೋಬ್ಬರಿ ಸಾವಿರದ ಐನೂರು ಅಡಿಗಳಷ್ಟು ಎತ್ತರಕ್ಕೆ ಪಂಪ್ ಮಾಡ್ಬೇಕು. ಅಂದ್ರೆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ನೀರಿನ ಮೇಲ್ಕೆ ಎತ್ತಬೇಕು. ಇದೊಂದು ದೊಡ್ಡ ಚಾಲೆಂಜ್. ಈ ಸಾವಿರದ ಐನೂರು ಅಡಿ ಅಂದ್ರೆ ಎಷ್ಟು ದೊಡ್ಡದು ಅಂತ ನಿಮ್ಗೆ ಒಂದು ಅಂದಾಜು ಕೊಡ್ತೀನಿ. ಒಂದು ಕ್ಷಣ ಯೋಚನೆ ಮಾಡಿ. ಈ ಸಾವಿರದ ಐನೂರು ಅಡಿ ಎತ್ತರ ಅಂದ್ರೆ ಸುಮಾರು ಐವತ್ತು ಹತ್ತು ಅಂತಸ್ತಿನ ಕಟ್ಟಡಗಳನ್ನ ಒಂದ್ರ ಮೇಲೊಂದು ಇಟ್ಟಾಗ ಎಷ್ಟು ಎತ್ತರ ಆಗುತ್ತೋ ಅಷ್ಟು. ಅಬ್ಬಬ್ಬಾ, ಅಷ್ಟು ಎತ್ತರಕ್ಕೆ ನೀರನ್ನ ಪಂಪ್ ಮಾಡಕ್ಕೆ ಎಂಥ ಅಗಾಧವಾದ ಶಕ್ತಿ ಬೇಕು ಅಲ್ವಾ? ಹೌದು, ಇಷ್ಟು ದೊಡ್ಡ ಪಂಪಿಂಗ್ ಕೆಲ್ಸಕ್ಕೆ ಅಂಶ ವಿದ್ಯುತ್ ಬೇಕೇ ಬೇಕು. ಅದಕ್ಕೆ ಬೆಂಗಳೂರಿನ ನೀರನ್ನ ಲಿಕ್ವಿಡ್ ಎಲೆಕ್ಟ್ರಿಸಿಟಿ ಅಥವಾ ದ್ರವ ವಿದ್ಯುತ್ ಅಂತಾನೂ ಕರೀತಾರೆ. ನಿಮಗ್ ಗೊತ್ತಾ, ನಮ್ಮ B W S S B ರಾಜ್ಯದಲ್ಲೇ ಅತಿ ಹೆಚ್ಚು ವಿದ್ಯುತ್ ಬಳಸೋ ಸಂಸ್ಥೆಗಳಲ್ಲಿ ಒಂದು. ಮತ್ತೆ ಈ ಖರ್ಚೆಲ್ಲ ಎಲ್ಲಿಗೋಗುತ್ತೆ? ನೇರವಾಗಿ ನಮ್ಮ ವಾಟರ್ ಬಿಲ್ ಮೇಲೆ ಬೀಳುತ್ತೆ. ಬೆಂಗಳೂರು ಬೆಳೆದ ಹಾಗೆ ನೀರಿನ ಬೇಡಿಕೆ ಕೂಡ ಜಾಸ್ತಿಯಾಗ್ತಾನೆ ಹೋಯಿತು. ಅದಕ್ಕೆ ತಕ್ಕಂತೆ ದಶಕಗಳಿಂದ ಈ ನೀರು ಸರಬರಾಜು ವ್ಯವಸ್ಥೆಯನ್ನ ಹಲವು ಹಂತಗಳಲ್ಲಿ ವಿಸ್ತರಣೆ ಮಾಡ್ತಾ ಬಂದಿದ್ದಾರೆ. ಈಗಂತೂ ಹೊರವಲಯಗಳಿಗಾಗಿ ಐದನೇ ಹಂತದ ಕೆಲಸವೂ ನಡೀತಿದೆ. ಸರಿ, ನೀರು ಹೇಗೋ ಕಷ್ಟಪಟ್ಟು ಬೆಂಗಳೂರಿಗೆ ಬಂತು. ಇಲ್ಲಿಂದ ನಮ್ಮ ಮನೆಗಳಿಗೆ ಹೇಗೆ ತಲುಪುತ್ತೆ? ಯಾಕಂದ್ರೆ ಬೆಂಗಳೂರಿನಲ್ಲಿ ನೀರು ಹಂಚೋ ಸಿಸ್ಟಮ್ ಬೇರೆ ನಗರಗಳಿಗಿಂತ ತುಂಬಾನೇ ಡಿಫ್ರೆಂಟ್ ಆಗಿದೆ. ಅದೇನು ಅಂತ ಈಗ ನೋಡೋಣ. ಸಾಮಾನ್ಯವಾಗಿ ಬೇರೆ ಸಿಟಿಗಳಲ್ಲಿ ಪೈಪ್ಗಳಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿರುತ್ತೆ. ಆದ್ರೆ ಬೆಂಗಳೂರಲ್ಲಿ ಹಾಗಲ್ಲ. ಇಲ್ಲಿರೋದು ಮಧ್ಯಂತರ ಪೂರೈಕೆ ವ್ಯವಸ್ಥೆ. ಅಂದ್ರೆ ವಾಲ್ವ್ ಮ್ಯಾನ್ ಅಂತ ಇರ್ತಾರೆ. ಅವರು ಒಂದು ನಿರ್ದಿಷ್ಟ ದಿನ, ನಿರ್ದಿಷ್ಟ ಟೈಮ್ಗೆ ನಮ್ಮ ಏರಿಯಾದ ವಾಲ್ವ್ ಓಪನ್ ಮಾಡಿದಾಗ ಮಾತ್ರ ನಮ್ಗೆ ನೀರ್ ಸಿಗೋದು. ಅದಕ್ಕೆ ನಮ್ಗೆ ದಿನ ಬಿಟ್ಟು ದಿನ ನೀರ್ ಬರೋದು. ಹಾಗಾದ್ರೆ ಒಂದು ಲೀಗಲ್ ವಾಟರ್ ಕನೆಕ್ಷನ್ ಹೇಗಿರ್ಬೇಕು?
ನೋಡಿ, ಮೊದಲು ಬೀದಿಯಲ್ಲಿರೋ B W S S B main ಪೈಪ್ನಿಂದ ನೀರ್ ಬರುತ್ತೆ. ಆಮೇಲೆ ನಮ್ಮ ಮನೆ ಮುಂದಿರೋ ಮೀಟರ್ ನಾವು ಎಷ್ಟು ನೀರ್ ಬಳಸ್ವಿ ಅಂತ ಅಳತೆ ಮಾಡುತ್ತೆ. ಅಲ್ಲಿಂದ ನೀರು ತಾನಾಗೆ, ಅಂದ್ರೆ ಗ್ರಾವಿಟಿ ಮೂಲಕ ನಮ್ಮ ಅಂಡರ್ಗ್ರೌಂಡ್ ಸಂಪ್ಗೆ ತುಂಬ್ಕೊಡತ್ತೆ. ಕೊನೆಗೆ ನಾವು ಮೋಟಾರ್ ಹಾಕಿ ಆ ನೀರನ್ನ ಓವರ್ಹೆಡ್ ಟ್ಯಾಂಕ್ಗೆ ಏರಿಸ್ಕೊಳ್ತೀವಿ. ಇದುವೇ ಸರಿ ಮತ್ತು ಕಾನೂನುಬದ್ಧವಾದ ವಿಧಾನ. ಈ ಪಾಯಿಂಟ್ ತುಂಬಾನೇ ಮುಖ್ಯ, ಗಮನ ಕೊಡಿ. ಬಿ ಡಬ್ಲ್ಯೂ ಎಸ್ ಬಿ ಪೈಪ್ಗೆ ನೇರವಾಗಿ ಮೋಟಾರ್ ಹಾಕಿ ನೀರನ್ನ ಹೀರೋದು ಅಥವಾ ಎಳೆಯೋದು ಸಂಪೂರ್ಣವಾಗಿ ಕಾನೂನುಬಾಹಿರ. ಯಾಕಂದ್ರೆ ಹೀಗೆ ಮಾಡೋದ್ರಿಂದ ಅಕ್ಕಪಕ್ಕದ ಮನೆಯವರಿಗೆ ಹೋಗ್ಬೇಕಾದ ನೀರಿನ ಪ್ರೆಷರ್ ಕಮ್ಮಿಯಾಗುತ್ತೆ. ಇದು ಒಂದ್ ರೀತಿ ಅವರ ಪಾಲಿನ ನೀರನ್ನ ಕದ್ದ ಹಾಗೆ. ಇದ್ರಿಂದ ಇಡೀ ಸಿಸ್ಟಮ್ ಮೇಲೆ ಪ್ರೆಷರ್ ಬೀಳುತ್ತೆ. ಸರಿ, ಈಗ ನಮ್ಮ ನೀರಿನ ಬಳಕೆಯನ್ನ ಅಳತೆ ಮಾಡಿ ನಮ್ಮ ಬಿಲ್ ಎಷ್ಟಾಗ್ಬೇಕು ಅಂತ ಡಿಸೈಡ್ ಮಾಡೋ ಆ ಮುಖ್ಯವಾದ ಡಿವೈಸ್ ಬಗ್ಗೆ ಮಾತಾಡೋಣ. ಅದೇ ನಮ್ಮ ವಾಟರ್ ಮೀಟರ್. ಏನು, ಗಾಳಿಗೆ ದುಡ್ಡು ಕೊಡ್ಬೇಕಾ? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಕೆಲವೊಮ್ಮೆ ಇದು ನಿಜಕ್ಕೂ ಆಗುತ್ತೆ. ನಮ್ಮ ವಾಟರ್ ಬಿಲ್ ಜಾಸ್ತಿ ಬರೋಕೆ ಇದು ಒಂದು ಕಾರಣ ಆಗಿರಬಹುದು. ಏನಿದು ಗಾಳಿಯ ಸಮಸ್ಯೆ? ಬನ್ನಿ ತಿಳ್ಕೊಳ್ಳೋಣ. ಪ್ರಾಬ್ಲಮ್ ಏನಂದ್ರೆ, ನೀರು ಸಪ್ಲೈ ನಿಂತದಾಗ ಪೈಪ್ಗಳೆಲ್ಲ ಖಾಲಿಯಾಗಿ ಗಾಳಿ ತುಂಬಿಕೊಳ್ಳುತ್ತೆ. ಮತ್ತೆ ನೀರು ಬಿಟ್ಟಾಗ ಆ ಗಾಳಿ ಜೋರಾಗಿ ಹಿಸ್ ಅಂತ ಸೌಂಡ್ ಮಾಡ್ಕೊಂಡು ನಮ್ಮ ಮೀಟರ್ ಮೂಲಕ ಪಾಸಾಗುತ್ತೆ. ನಮ್ಮ ಮೀಟರ್ಗೆ ಪಾಪ ನೀರಿಗೂ ಗಾಳಿಗೂ ವ್ಯತ್ಯಾಸ ಗೊತ್ತಾಗಲ್ಲ. ಅದು ಆ ಗಾಳಿಯನ್ನು ನೀರು ಅಂತಾನೆ ಲೆಕ್ಕ ಹಾಕ್ಬಿಡುತ್ತೆ. ಇದರಿಂದ ನಮ್ಗೆ ಬಿಲ್ ಜಾಸ್ತಿ ಬರುತ್ತೆ. ಇದಕ್ಕೆ ಪರಿಹಾರ ತುಂಬಾ ಸಿಂಪಲ್. ಮೀಟರ್ಗಿಂತ ಮುಂಚೆ ಒಂದು ಒಳ್ಳೆ ಕ್ವಾಲಿಟಿಯ ಏರ್ ರಿಲೀಸ್ ವಾಲ್ವ್ ಹಾಕ್ಸೋದು. ಮೀಟರ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಕಾಮನ್ ಪ್ರಾಬ್ಲಮ್ ಇದೆ. ಇದರಿಂದ ನಮ್ಮ ನೀರು ಮತ್ತೆ ದುಡ್ಡು ಎರಡೂ ವೇಸ್ಟ್ ಆಗುತ್ತೆ. ಅದೇನ್ ಗೊತ್ತಾ? ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ, ಬೀದಿ ಪೈಪ್ನಲ್ಲಿ ನೀರು ಖಾಲಿಯಾದಾಗ ನಮ್ಮ ಸಂಪ್ನಲ್ಲಿರೋ ನೀರು ಗ್ರಾವಿಟಿಯಿಂದಾಗಿ ವಾಪಸ್ ಪೈಪ್ಗೆ ಹರಿದು ಹೋಗೋ ಚಾನ್ಸ್ ಇರುತ್ತೆ. ಇದರಿಂದ ನಮ್ಮ ಟ್ಯಾಂಕ್ನಲ್ಲಿರೋ ನೀರು ಖಾಲಿಯಾಗತ್ತೆ, ಮೀಟರ್ ಕೂಡ ಹಿಂದಕ್ಕೆ ಓಡ್ಬೋದು. ಇದನ್ನ ತಡೆಯೋಕೆ ಮೀಟರ್ ಆದ್ಮೇಲೆ ಒಂದು ನಾನ್ ರಿಟರ್ನ್ ವಾಲ್ವ್, ಅಂದ್ರೆ ಎನ್ಆರ್ವಿ ಹಾಕ್ಸಿದ್ರೆ ಸಾಕು. ಇದು ಚಿಕ್ಕದು, ಖರ್ಚು ಕಡಿಮೆ, ಆದ್ರೆ ದೊಡ್ಡ ನಷ್ಟವನ್ನ ತಡೆಯುತ್ತೆ. ಸರಿ, ಈಗ ಈ ನೀರಿನ ಪಯಣದ ಕೊನೆಯ ಮತ್ತು ಬಹುಶಃ ಎಲ್ಲರಿಗೂ ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸೋ ಭಾಗಕ್ಕೆ ಬಂದಿದ್ದೀವಿ. ಅದೇ ನಮ್ಮ ತಿಂಗಳ ವಾಟರ್ ಬಿಲ್. ನಮ್ಮ ವಾಟರ್ ಬಿಲ್ ನಾವು ಎಷ್ಟು ನೀರು ಬಳಸ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಇದಕ್ಕೆ ಸ್ಲ್ಯಾಬ್ ಸಿಸ್ಟಮ್ ಅಂತಾರೆ. ಇಲ್ನೋಡಿ, ನಾವು ಎಷ್ಟು ಜಾಸ್ತಿ ನೀರು ಬಳಸ್ತೀವೋ ಪ್ರತಿ ಸಾವಿರ ಲೀಟರ್ನ ರೇಟು ಕೂಡ ಅಷ್ಟೇ ಜಾಸ್ತಿ ಆಗ್ತಾ ಹೋಗುತ್ತೆ. ಮೊದಲ ಎಂಟು ಸಾವಿರ ಲೀಟರ್ಗೆ ಬರೀ ಏಳು ರೂಪಾಯಿ. ಆದ್ರೆ ಐವತ್ತು ಸಾವಿರ ಲೀಟರ್ಗಿಂತ ಜಾಸ್ತಿ ಬಳಸಿದ್ರೆ ರೇಟ್ ಬರೋಬ್ಬರಿ ನಲವತ್ತೈದು ರೂಪಾಯಿ ಆಗುತ್ತೆ. ಈ ಚಾರ್ಟ್ನಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ನೋಡಿ. ಇಪ್ಪತ್ತೈದು ಸಾವಿರ ಲೀಟರ್ ಬಳಸೋವರೆಗೂ ರೇಟ್ ಹನ್ನೊಂದು ರೂಪಾಯಿ ಇರುತ್ತೆ. ಆದ್ರೆ ಆ ಲಿಮಿಟ್ ದಾಟಿದ ತಕ್ಷಣ ಜಸ್ಟ್ ಒಂದು ಲೀಟರ್ ಜಾಸ್ತಿ ಆದ್ರೂ ಸಾಕು, ರೇಟ್ ಸಡನ್ ಆಗಿ ಇಪ್ಪತ್ತಾರು ರೂಪಾಯಿಗೆ ಜಂಪ್ ಆಗುತ್ತೆ. ಅಂದ್ರೆ ಡಬಲ್ಗಿಂತ ಜಾಸ್ತಿ. ಅದಕ್ಕೆ ವಾಟರ್ ಬಿಲ್ ಕಡಿಮೆ ಮಾಡ್ಬೇಕು ಅಂದ್ರೆ ಈ ಐಷಾರಾಮಿ ಸ್ಲ್ಯಾಬ್ಗೆ ಹೋಗದೆ ಹಾಗೆ ನೋಡ್ಕೊಳ್ಳೋದೇ ದೊಡ್ಡ ಟ್ರಿಕ್.
ನಮ್ಮ ಬಿಲ್ನಲ್ಲಿ ಬರೀ ನಾವು ಬಳಸಿದ ನೀರಿನ ಚಾರ್ಜ್ ಅಷ್ಟೇ ಇರಲ್ಲ, ಬೇರೆ ಕೆಲವು ಚಾರ್ಜ್ಗಳು ಇರುತ್ತೆ. ಮೊದಲನೇದು ಸ್ಯಾನಿಟರಿ ಚಾರ್ಜ್, ಅಂದ್ರೆ ನಾವು ಬಳಸಿದ ನೀರನ್ನ ಶುದ್ಧೀಕರಿಸೋಕೆ ಹಾಕೋ ಶುಲ್ಕ. ಇದು ನಮ್ಮ ವಾಟರ್ ಚಾರ್ಜ್ನ ಇಪ್ಪತ್ತೈದು ಪರ್ಸೆಂಟ್ ಇರುತ್ತೆ. ಎರಡನೇದು, ಮನೆಯಲ್ಲಿ ಬೋರ್ವೆಲ್ ಇದ್ದು ಅದರ ನೀರನ್ನ ಚರಂಡಿಗೆ ಬಿಡ್ತಿದ್ರೆ ಅದಕ್ಕೊಂದು ಫಿಕ್ಸ್ಡ್ ಬೋರ್ವೆಲ್ ಚಾರ್ಜ್ ಇರುತ್ತೆ. ಕೊನೆಯದಾಗಿ ಮೀಟರ್ಗಾಗಿ ಒಂದು ಸಣ್ಣ ಬಾಡಿಗೆ, ಅದನ್ನ ಮೀಟರ್ ಸರ್ವಿಸ್ ಫೀ ಅಂತಾರೆ. ಓಕೆ, ಈಗ ಇಷ್ಟೆಲ್ಲ ತಿಳ್ಕೊಂಡ್ವಿ. ಹಾಗಾದ್ರೆ ನಮ್ಮ ವಾಟರ್ ಬಿಲ್ ಮತ್ತೆ ನೀರಿನ ಬಳಕೆಯನ್ನ ನಮ್ಮ ಕಂಟ್ರೋಲ್ನಲ್ಲಿಟ್ಕೊಳ್ಳಕ್ಕೆ ಕೆಲವು ಸಿಂಪಲ್ ಟಿಪ್ಸ್ ನೋಡೋಣ ಬನ್ನಿ. ಒಂದು ಸಿಂಪಲ್ ಲೆಕ್ಕಾಚಾರ ಹೇಳ್ತೀನಿ. ಸಾಮಾನ್ಯವಾಗಿ ಒಂದು ನಾಲ್ಕು ಜನರ ಇರೋ ಫ್ಯಾಮಿಲಿ ತಿಂಗಳಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಲೀಟರ್ ನೀರು ಬಳಸುತ್ತೆ. ನಿಮ್ಮ ಬಿಲ್ ಏನಾದ್ರೂ ಎಂಟ್ನೂರು ರೂಪಾಯಿಗಿಂತ ಜಾಸ್ತಿ ಬರ್ತಿದೆ ಅಂದ್ರೆ ಹುಷಾರ್, ಎಲ್ಲೋ ನೀರು ಲೀಕ್ ಆಗ್ತಿರೋ ಸಾಧ್ಯತೆ ತುಂಬಾ ಇದೆ. ಅದು ನಮ್ಗೆ ಗೊತ್ತಾಗದ ಸಣ್ಣ ಲೀಕ್ ಆಗಿರ್ಬೋದು, ಆದ್ರೆ ಬಿಲ್ ಮೇಲೆ ದೊಡ್ಡ ಎಫೆಕ್ಟ್ ಮಾಡತ್ತೆ. ಹಾಗಾದ್ರೆ ನಮ್ಮ ವಾಟರ್ ಬಿಲ್ ಕಂಟ್ರೋಲ್ ಮಾಡೋಕೆ ಏನೆಲ್ಲ ಮಾಡಬಹುದು? ಇಲ್ಲಿದೆ ಒಂದು ಸಿಂಪಲ್ ಚೆಕ್ಲಿಸ್ಟ್. ಮೊದಲನೇದು, ನಿಮ್ಮ ಆರ್ ಆರ್ ನಂಬರ್ ಅಂದ್ರೆ ಅಕೌಂಟ್ ನಂಬರ್ ನಿಮ್ಗೆ ಗೊತ್ತಿರಲಿ. ಎರಡನೇದು, ಬಿಲ್ ಮೇಲೆ ಡಿಎಲ್ ಅಂದ್ರೆ ಡೋರ್ ಲಾಕ್, ಎಂಎನ್ಆರ್ ಅಂದ್ರೆ ಮೀಟರ್ not reading ಈ ರೀತಿ ಕೋಡ್ ಇದ್ರೆ ತಕ್ಷಣ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ರಿಪೋರ್ಟ್ ಮಾಡಿ. ಮೂರನೇದು, ನೀರು ವಾಪಸ್ ಹೋಗದ ಹಾಗೆ ಒಂದು ಎನ್ಆರ್ವಿ ಹಾಕ್ಸಿ. ಕೊನೆಯದಾಗಿ, ಒಳ್ಳೆ ನೀರಿನ ಕ್ವಾಲಿಟಿಗಾಗಿ ವರ್ಷಕ್ಕೆ ಒಮ್ಮೆ ಆದ್ರೂ ನಿಮ್ಮ ಸಂಪ್ ಕ್ಲೀನ್ ಮಾಡಿಸಿ. ನೋಡಿ, ನಮ್ಮ ನಲ್ಲಿಯನ್ನ ತಿರುಗಿಸಿದ ತಕ್ಷಣ ಸುಲಭವಾಗಿ ಬರೋ ಒಂದೊಂದು ಹನಿ ನೀರು ನೂರು ಕಿಲೋಮೀಟರ್ ದೂರದಿಂದ ಪ್ರಯಾಣ ಮಾಡಿ ಸಾವಿರದ ಐನೂರು ಅಡಿ ಎತ್ತರಕ್ಕೆ ಏರಿ ಅಪಾರ ವಿದ್ಯುತ್ ಶಕ್ತಿಯನ್ನ ಬಳಸಿ ನಮ್ಮ ಮನೆ ತಲುಪುತ್ತೆ. ಈ ಇಡೀ ಕಷ್ಟದ ಪ್ರಯಾಣವನ್ನ ಅರ್ಥ ಮಾಡ್ಕೊಂಡ್ಮೇಲೆ ಆ ಒಂದು ಹನಿ ನೀರಿನ ನಿಜವಾದ ಬೆಲೆ ಏನು ಅಂತ ನಾವೆಂಗರೂ ಯೋಚಿಸ್ಬೇಕಲ್ವಾ?